ಸರ್, ಈಗ ರಾಜ್ಯಪಾಲರ ವಿರುದ್ಧ ಹೋರಾಟ ಮಾಡ್ತಾನೆ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಯಾಕೆಂದರೆ ಅವ್ರು ಕೊಟ್ಟಿರೋಂಥ ಲೆಟರ್ನ ವಾಪಸ್ ತೆಗಿಬೇಕು. ಅಲ್ಲಿವರೆಗೂ ಹೋರಾಟ ಮಾಡ್ತಾನೆ ಇರ್ತೀವಿ. ಅದೇನೇ ಆಗಲಿ ಒಗ್ಗಟ್ಟಿರಲಿ ಅಂತ ಹೋರಾಟ ಮಾಡ್ತಾನೆ ಇರ್ತೀವಿ. ಯಾಕೆಂದರೆ ಅವ್ರ ಹೆಸರಲ್ಲಿ ಯಾವುದೂ ಇಲ್ಲ, ಇರೋದು ಮೇಡಮ್ ಹೆಸರಲ್ಲಿ. ಮೇಡಮ್ಗೆ ಅವರು ಅಣ್ಣ ಕೊಟ್ಟಿರೋದು. ಅದ್ರ ತರವಾಗಿ ಇವ್ರ ಮೇಲೆ ನೀನು ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು, ಅರ್ಥ ಏನಿದೆ ಇದರಲ್ಲಿ? ನೀವು ಹೇಳಿ, ಇದ್ರ ಅರ್ಥ ಏನಿದೆ? ಅದಕ್ಕೆ ಅದು ಹಿಂಪಡೆಯೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ. ಅದೇನೇ ಆಗಲಿ ರಾಜೀನಾಮೆಯನ್ನು ಕೊಡಲ್ಲ, ಹೋರಾಟ ನಿಲ್ಲಿಸಲ್ಲ ನಾವು.
ರಾಜಕೀಯ ದುರುದ್ದೇಶನೇ
ರಾಜಕೀಯ ದುರ್ದೇಶನೇ ಇದು. BJPಯವರು, JDS ಅವರು ಈಗ ಅವ್ರದ್ದೇ ತೆಗೆದ್ರೆ 106 ಎಕರೆ ಇದ್ದಾವೆ, 300 ಎಕರೆ, 400 ಎಕರೆ, 500 ಎಕರೆ ಇದಾವೆ, ಸಾವಿರಾರು ಎಕರೆ ಇದ್ದಾವೆ. ಅವ್ರದ್ದು ಯಾಕೆ ತೆಗಿತಾ ಇಲ್ಲ ಅವರು ರಾಜ್ಯಪಾಲರು? ನಮ್ಮ CM ಎರಡನೇ ಸರಿ CM ಆಗಿ ಹಿಂದುಳಿದ ವರ್ಗದ ನಾಯಕ ಆಗಿರೋದಕ್ಕೋಸ್ಕರ ತೆಗಿಬೇಕು ಅಂತ ಹೊಟ್ಟೆ ಉರಿಗೋಸ್ಕರ ಮಾಡ್ತಾ ಇದ್ದಾರೆ ಕೆಲಸನ.
ಕುಮಾರಸ್ವಾಮಿ ಅವರ ಅನೇಕ ಕೇಸ್ಗಳಿದೆ, ಅವ್ರ ಕೇಸ್ಗಳು ಎತ್ಕೊಂಡಿಲ್ಲ. ಇವಾಗ ನಿನ್ನೆ ಮೊನ್ನೆ ಬಂದ ಕೇಸ್ಗಳು ರಾಜ್ಯಪಾಲರು ಅಂಕಿತ ಹಾಕಿದ್ದಾರೆ.
ಭ್ರಷ್ಟಾಚಾರಿ ಅವನು.
ಕುಮಾರಸ್ವಾಮಿದು 1000 ಬೆಂಗಳೂರಲ್ಲೇ ಒಂದು 300 ಎಕರೆ ಇದೆ. ಒಂದು ಕಡೆ 150 ಎಕರೆ ಇದೆ, ಇನ್ನೊಂದು ಕಡೆ 500, 1000 ಎಕರೆ ಇದೆ ಕುಮಾರಸ್ವಾಮಿದು. ಅವ್ರದ್ದು ಯಾಕೆ ತೆಗಿತಾ ಇಲ್ಲ? ವಿಜಯೇಂದ್ರದು ಅವ್ರ ಕ್ಷೇತ್ರದಲ್ಲಿ ಎಷ್ಟು ಸಾವಿರ ಎಕರೆ ಇದೆ, ಅವ್ರದ್ದು ಯಾಕೆ ತೆಗಿತಾ ಇಲ್ಲ? ನಮ್ಮ ಅಪೋಸಿಷನ್ ಪಾರ್ಟಿ ಲೀಡ್ರು ಅವ್ರದ್ದು ಎಷ್ಟಿದೆ, BJP ಲೀಡ್ರದು, ಅವ್ರದ್ದು ಯಾಕೆ ತೆಗಿತಾ ಇಲ್ಲ? ಈಗ BJP MLAಗಳದು, ಮಿನಿಸ್ಟರ್, ಮಾಜಿ ಮಿನಿಸ್ಟರ್ಗಳದ್ದು ಎಷ್ಟೆಷ್ಟು ಎಕರೆ ಇದೆ, ಸಾವಿರಾರು ಕೋಟಿ ಇದ್ದಾವೆ, ಯಾಕೆ ತೆಗಿತಾ ಇಲ್ಲ?
ಕ್ರಮ ಖಂಡಿಸಿ ನಿರಂತರ ಹೋರಾಟನ ಸರ್ ಇದು?
ಖಂಡಿತವಾಗಿ ನಿರಂತರ ಹೋರಾಟ ಮಾಡ್ತೀವಿ. ಖಂಡಿತವಾಗ್ಲಿಯೂ ಇದು ವಾಪಸ್ ತೆಗೆಯೋವರೆಗೂ ನಿರಂತರ ಹೋರಾಟ ಮಾಡ್ತಾನೆ ಇರ್ತೀವಿ. ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ.
Go back! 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 ಧಿಕ್ಕಾರ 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 ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ.
ಇದು ರಾಜ್ಯಪಾಲರ ವಿರುದ್ಧ ಶೋಷಿತ ವರ್ಗದ ಪರವಾಗಿ, ಸಿದ್ದರಾಮಯ್ಯನವರ ಪರವಾಗಿ, ಶೋಷಿತ ವರ್ಗದ ಮುಖ್ಯಮಂತ್ರಿ ಪರವಾಗಿ ಜನಾಂದೋಲನ. ಇದು ಜನಾಂದೋಲನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಜನರು ರೋಷ ಎತ್ತೋಗಿದ್ದಾರೆ. ರಾಜ್ಯಪಾಲರವರ ನಡೆ ಮತ್ತು ನುಡೆ, ಅವ್ರು ನಡ್ಕೊಳ್ಳೋದ ರೀತಿಗೆ ವಿರುದ್ಧವಾಗಿ ಹಿಂದುಳಿದ ವರ್ಗದವರು ಜನಪರ ಪ್ರತಿಭಟನೆ.
ಸರ್, ಇವತ್ತು ಅಪಾರ ಜನಸ್ತೋಮ ಸಿದ್ದರಾಮಯ್ಯವರ ಬೆಂಬಲಿಗರಾಗಿ ಬಂದಿದ್ದಾರೆ ಸರ್.
ಕಾರಣ ಸಿದ್ದರಾಮಯ್ಯ ಕೊಡುವಂಥ ಶುದ್ಧ ಆಡಳಿತದ ಪರವಾಗಿ, ಅವರು ನಡ್ಕೊಳ್ಳೋಂಥ ರೀತಿ, ಅವರ ರಾಜಕೀಯ ಜೀವನದಲ್ಲಿ ಎಂದೂ ಭ್ರಷ್ಟಾಚಾರವನ್ನು ಮಾಡದಿರೋಂಥ ಒಬ್ಬ ವ್ಯಕ್ತಿ, ಪರಿಶುದ್ಧ ರಾಜಕಾರಣಿ. ಅವರ ಮೇಲೆ ಒಂದು ಕಪ್ಪು ಚುಕ್ಕೆಯೂ ಇವತ್ತುವರೆಗೂ ಇಲ್ಲ. ಅವರು ಯಾವುದಾದ್ರೂ ರೀತಿಯಲ್ಲಿ ಅಧಿಕಾರದಿಂದ ಇಳಿಸಿ ಮುಂದುವರುವ ಜನಾಂಗದವರು, ಹಿಂದುಳಿದವರ ನಾಯಕರನ್ನ ಬೆಳೆಸಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಇದನ್ನು ಗವರ್ನರ್ ಮುಖಾಂತರ ಅಧಿಕಾರನ ತಡೆ ಹಿಡಿಯೋದಕ್ಕೆ ಕಾನೂನು ಮುಖಾಂತರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದು ತಪ್ಪು.
ಸರ್, ಒಬ್ರು ಜನಪ್ರಿಯ ಮುಖ್ಯಮಂತ್ರಿನ ಅವರ ಸಕ್ಸಸ್ಫುಲ್ ಆಡಳಿತನ ತಡಿಲಾಗದೇನೆ.
ಖಂಡಿತ ಅವರ ಹೊಟ್ಟೆ ಉರಿ, ಬಡವರ ಪರ ಕಾರ್ಯಕ್ರಮ ಕೊಡ್ತಾ ಇರೋದು. ಮುಂದೆ ಇದೇ ರೀತಿ ಸಿದ್ದರಾಮಯ್ಯ ಅಧಿಕಾರ ಮುಂದುವರೆದ್ರೆ ನಮಗೆ ಆಡಳಿತ ಸಿಗಲ್ಲ ಅಂತೇಳಿ JDSನವರು, BJPಯವರು ಒಳಸಂಚು ಮಾಡಿ ಸಿದ್ದರಾಮಯ್ಯ ವಿರುದ್ಧ ಒಂದು ಆರೋಪ ಮಾಡಿ ಅಧಿಕಾರದಿಂದ ಇಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.